ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ ಸಡಗರ ಜೋರಾಗದೆ. ಹೌದು, ವೈಕುಂಠ ಏಕಾದಶಿಯ ಹಿನ್ನೆಲೆ ಎಲ್ಲೆಡೆಯೂ ಕೂಡ ಪೂಜೆ ಜೋರಾಗದೆ. ಶ್ರೀ ಚಂಪಕಧಾಮಸ್ವಾಮಿ ದೇಗುಲದಲ್ಲಿ ಏಕಾದಶಿಯ ವೈಭವ ಮೊಳಗಿದೆ. ಬನ್ನೇರುಘಟ್ಟದ ಇತಿಹಾಸ ಪ್ರಸಿದ್ಧ ಚಂಪಕಧಾಮಸ್ವಾಮಿ ದೇಗುಲ ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದಲ್ಲಿನ ದೇವಾಲಯದಲ್ಲಿ ಏಕಾದಶಿಯ ಸಂಭ್ರಮ ಜೋರಾಗಿದೆ. ದೇವಾಲಯದ ತುಂಬೆಲ್ಲ ವಿವಿಧ ಹೂಗಳಿಂದ ಅಲಂಕೃತ ಮಾಡಲಾಗಿದೆ. ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡ್ತಾ ಇದ್ದಾರೆ ಭಕ್ತರು. ವೈಕುಂಠ ದ್ವಾರದ ದರ್ಶನವನ್ನ ಪಡೆದಿದೆ ಭಕ್ತ ಸಾಗರ. ಮುಂಜಾನೆಯಿಂದಲೂ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಲೇ ಇದೆ. ಚಂಪಕಧಾಮ ಸ್ವಾಮಿ ದರ್ಶನವನ್ನ ಪಡೆದು ಭಕ್ತರು ಪುನೀತರಾಗಿದ್ದಾರೆ. ಚಂಪಕರಾಯ ದೇವರ ಸಮೇತವಾಗಿ ಶ್ರೀ ಲಕ್ಷ್ಮೀ ಭೂದೇವಿಯ ದರ್ಶನವನ್ನ ಪಡೆದಿದ್ದಾರೆ ಭಕ್ತರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.